ಹಲೋ ಅಣ್ಣ, ಎಲ್ಲಿದ್ಯಾ? ನಾನು ನನ್ನ ಫ್ರೆಂಡು ಏನೋ ಮಾತಾಡ್ಬೇಕು, ಬರ್ತೀಯಾ?
ಹಲೋ, ಹೇಳೋ. ಓಹೋ, ನಿನ್ಗೂ ಒಬ್ಬ ಫ್ರೆಂಡ್ ಅಂತಿದ್ದಾನಾ? ಇಷ್ಟ್ ದಿನ ಹೇಳೇ ಇಲ್ಲ, ಬಾಯು ಬಿಟ್ಟಿಲ್ಲ. ಅದಿರಲಿ, ನನ್ನ ಕೆಲಸದ ಮೇಲೆ ಒಂದು ಸ್ವಲ್ಪ ಹೊರಗಿದ್ದೀನಿ. ಏನು ವಿಷಯ ಫೋನಲ್ಲೇ ಹೇಳು. ಒಂದು 10 ನಿಮಿಷ ನಿನಗೋಸ್ಕರ ಫ್ರೀಯಾಗಿ ಮಾತಾಡ್ತೀನಿ, ಹೇಳು.
ಕೊಡೋ ಇಲ್ಲಿ. ಹಲೋ ವಿಶಾಲ್ ಅಣ್ಣ, ನಾನು ಸುಜಯ್ ಮಾತಾಡ್ತಾ ಇರೋದು. ನೆನ್ಪಾದ್ನ ಇಲ್ವಾ?
ಯಾವ ಸುಜಯ್? ಲಕ್ಷ್ಮಿ ಆಂಟಿ ಮಗನ ಇಲ್ಲ ತಾರಾ ಆಂಟಿ ಮೊಮ್ಮಗನ? ಗೊತ್ತಾಗ್ತಿಲ್ವೇ?
ಓ, ಇಷ್ಟು ಬೇಗ ಮರ್ತ್ಬಿಟ್ರಾ? ಬ್ಯಾಡ್ ಬಾಯ್. ಅವತ್ತು ನಿಮ್ಮ ಬರ್ತಡೆಗೆ ಗಿಫ್ಟ್ ಕೊಟ್ಟು ಕಳ್ಸಿದ್ನಲ್ಲ.
ಓಹೋ, ನೀನೇನೋ ಫಾಸ್ಟ್ ಫುಡ್ಡು? <laughs> ಗೊತ್ತಾಯ್ತು, ಹೇಳು, ಏನು ವಿಷಯ? ಅದು ಸರಿ, ಇವನು ಯಾವತ್ತಿಂದ ನಿನ್ನ ಫ್ರೆಂಡು?
ಕೊಡಿಲ್ಲಿ. ಯಾಕೆ ಕಿತ್ಕೊಂಡೆ? ಅಲ್ಲ ಅಣ್ಣ, ಫೋನಲ್ಲಿ ವಿಷಯ ಹೇಳಕ್ಕಾಗಲ್ಲ, ಡೈರೆಕ್ಟಾಗಿ ಇಲ್ಲೇ ಬಾ ಪ್ಲೀಸ್ ಅಣ್ಣ. ನಾನು ಯಾವತ್ತಾದ್ರೂ ನಿನ್ನನ್ನ ಕರ್ದಿದ್ದೀನ? ಇಲ್ಲ ತಾನೆ? ನೀನ್ ಇವತ್ತು ಬರಲೇಬೇಕು.
ಕೆಲಸಕ್ಕೆ ಅಂತ ಹೊರಗಡೆ ಬಂದಿದ್ದೀನಿ ಕಣೋ, ನಿಜವಾಗ್ಲೂ ನಮ್ಮ ಮನೇಲಿಲ್ಲ. ಬೇಕಾದರೆ ವಿಡಿಯೋ ಕಾಲ್ ಮಾಡ್ತೀನಿ, ಮಾತಾಡ್ತೀಯಾ? ಅದು ಸರಿ, ಏನು ವಿಷಯ? ದುಡ್ಡು ಗಿಡ್ಡು ಏನಾದರೂ ಬೇಕಾಯ್ತಾ?
ಏನು ಬರಲ್ಲಂತ? ಬೇಗ ಬರೋದು ಕೇಳ ಮಾಡು. ಲೌಡ್ ಸ್ಪೀಕರ್ ಆನ್ ಮಾಡು, ಅವ್ರೇನ್ ಮಾತಾಡ್ತಿದಾರೆ ಅಂತ ಗೊತ್ತಾಗುತ್ತೆ.
ಸ್ವಲ್ಪ ಸುಮ್ಮನೆ ಇರೋ, ವಿಡಿಯೋ ಕಾಲ್ ಮಾಡ್ತಾರಂತೆ, ಬರೋದಕ್ಕಾಗಲ್ವಂತೆ. ಓಕೆನಾ?
ಬೇಗ ಹೇಳ್ರೋ, ನೀವು ನೀವೇ ಮಾತಾಡ್ತಿದ್ರೆ. ಈಗೇನು ವಿಡಿಯೋ ಕಾಲ್ ಮಾಡ್ಲಾ ಇಲ್ಲ ನಾಳೆ ಸಿಗ್ಲಾ?
ನಾಳೆಯಿಂದ ನಾ ಬಾಳು ಹಾಳು ಅಂತ ಗಾದೆನೇ ಇದೆ. ಅಣ್ಣ, ಬೇಗ ವಿಡಿಯೋ ಕಾಲ್ ಮಾಡು, ಅದನ್ನ ಸೇವ್ ಮಾಡ್ಕೋಬಾರ್ದು.
ಅಣ್ಣ, ಅದನ್ನ ಯಾರಿಗೂ ತೋರಿಸ್ಬಾರ್ದು. ಅದಕ್ಕೆ ಇಲ್ಲಿಗೆ ಡೈರೆಕ್ಟ್ ಆಗಿ ಬರಕ್ ಹೇಳಿದ್ದು. ಮಾತಾಡಿದ ತಕ್ಷಣ ಡಿಲೀಟ್ ಮಾಡ್ಬೇಕು, ಓಕೆನಾ ಅಣ್ಣ?
ಮಾಡಿದ್ರು.
ಹಾಯ್ ಅಣ್ಣ.
ಹಾಯ್ ಅಣ್ಣ.
ಅಣ್ಣ, ನಾವು ಬಂಗ್ಲೆ ಹತ್ರ ಹೋದ್ವಿ, ನಿಂಬೆಹಣ್ಣು ಹಾಕಿದ್ರು, ತುಳಿದ್ವಿ.
ಅಣ್ಣ, ನಾವು ಬಂಗ್ಲೆ ಹತ್ರ ಹೋಗಿದ್ವಿ, ಇದ್ವಿ.
ಏನ್?
ಅಣ್ಣ, ನೀವು ಇವಾಗ ಹೇಳಿ ನಾವ್ ಏನ್ ಮಾಡ್ಬೇಕು ಅಂತ.
ಅಣ್ಣ, ನಂಗೆ ಭಯ ಆಗ್ತಿದೆ, ಮನೇಲಿ ಗೊತ್ತಾರೆ ಅಮ್ಮ ಹೊಡಿಯಕ್ ಬರ್ತಾರೆ. ಏನಾದ್ರೂ ಐಡಿಯಾ ಪ್ಲೀಸ್ ಹೇಳಿ ಅಣ್ಣ.
ನೀವ್ಯಾಕೋ ಆ ಪಾಳ ಬಂಗ್ಲೆಗೆ ಹೋದ್ರಿ? ಅಲ್ಲೆಲ್ಲ ಹೋಗ್ಬಾರ್ದು. ಅದು ಇದು ಅಂತ ಏನೇನೋ ಮಾಡ್ಸಿ ಹಾಕಿರ್ತಾರೆ. ಅದನ್ನ ತುಳಿದ್ರೆ ನೆಗೆಟಿವ್ ಎನರ್ಜಿ ಬರ್ತದೆ. ಕೆಲಸ ಕಾರ್ಯನೂ ಕರೆಕ್ಟಾಗಿ ಆಗಲ್ಲ, ತಲೆನೂ ಓಡಲ್ಲ.
ಅಣ್ಣ, ಮೊದ್ಲೇ ಎದ್ದಿರ್ತೀವಿ, ಮತ್ತೆ ಎದುರಿಸ್ಬೇಡಿ.
ಅಣ್ಣ, ಇನ್ನೊಂದ್ಸತಿ ಆ ಕಡೆ ಹೋಗಲ್ಲ, ಏನಾದ್ರೂ ಐಡಿಯಾ ಹೇಳಿ ಅಣ್ಣ ಪ್ಲೀಸ್.
ರೀ ರೀ, ಇನ್ನೊಂದು ಅರ್ಧ ಗಂಟೆ ಅಲ್ಲಿಗೆ ಬರ್ತೀನಿ.
ಇಲ್ಲ, ಬಾಯಿನೂ ಬಿಟ್ಟಿಲ್ಲ.
ಮತ್ತೆ ಇಷ್ಟು ದಿವಸ ಏನು, ಮತ್ತೆ ಇಷ್ಟು ದಿವಸ ಏನು ಹೇಳೇ ಇಲ್ಲ, ಬಾಯಿನೂ ಬಿಟ್ಟಿಲ್ಲ.
ನಗ್ತಾನೆ ನಗ್ತಾನೆ ಹೇಳಿ. ಹಾ, ಅಯ್ಯ ಅದ್ ಸರಿ, ನಾನು
ಅದು ಸರಿ, ನಾನೆಲ್ಲ ಈಚೆ ಇದ್ದೀನಿ ಹೇಳು.
ಹೊರಗಡೆ ಕೆಲಸಕ್ಕೆ, ನಾನು ಹೊರಗಡೆ ಸ್ವಲ್ಪ ಕೆಲಸಕ್ಕೆ ಅಂತ ಬಂದಿದ್ದೀನಿ.
ನಾನು ಹೊರಗಡೆ ಒಂದು ಸ್ವಲ್ಪ ಕೆಲ್ಸಕ್ಕಂತ ಬಂದಿದ್ದೀನಿ.
ಹಾ, ಬಂದಿದ್ದ ವಿಷಯ ಏನು ಅಂತ ಫೋನಲ್ಲೇ ಹೇಳು.
10 ನಿಮಿಷ ನಿನಗೋಸ್ಕರ ಫ್ರೀಯಾಗಿ ವಿಷಯ ಏನಂತ ಫೋನಲ್ಲೇ ಹೇಳು. 10 ನಿಮಿಷ ನಿನಗೋಸ್ಕರ ಫ್ರೀಯಾಗಿ ಇರ್ತೀನಿ.
ನಿನಗೋಸ್ಕರ ಫ್ರೀ ಆಗಿರ್ತೀನಿ. ಏನು ಅಂತ ಫೋನಲ್ಲೇ ಹೇಳು.
ವಿಷಯ ಏನಂತ ಫೋನಲ್ಲೇ ಹೇಳು, ನಿನಗೋಸ್ಕರ ಒಂದು 10 ನಿಮಿಷ ಫ್ರೀಯಾಗಿ ಇರ್ತೀನಿ.
ಫುಲ್ಲು ನಗ್ತಾ ಮಾತಾಡ್ಬೇಕು. ಹೇಳಿ ಒಂದ್ಸಲ ನಗ್ತಾ ನಗ್ತಾ
ಹಲೋ ಹೇಳೋ, ಹಲೋ ಹೇಳೋ.
ನಗ್ತಾ ನಗ್ತಾ ಮಾತಾಡ. ಹಲೋ ಹೇಳೋ.
ಓ, ನಿನಗೂ ಒಬ್ಬ ಫ್ರೆಂಡ್ ಅಂತಿದ್ದಾನಾ?
ಇದಲ್ಲ ಹಾ, ಇಷ್ಟು ದಿನ
ಇದಾನಾ? ನನಗೆ ಹೇಳೇ ಇಲ್ಲ. ಇಷ್ಟು ದಿವಸ ನಂಗೆ ಹೇಳೇ ಇಲ್ಲ, ಬಾಯಿನೂ ಬಿಟ್ಟಿಲ್ಲ.
ಅದ ನಗ್ಬೇಕು. ಇರ್ಲಿ, ಅದಿರ್ಲಿ.
ಅದಿರ್ಲಿ, ಏನಂತ ಹೇಳು.
ವಿಷಯ ಏನಂತ ಫೋನಲ್ಲೇ.
ಅದಿರ್ಲಿ, ವಿಷಯ ಏನಂತ ಫೋನಲ್ಲೇ ಹೇಳು.
ನಾನು ಸ್ವಲ್ಪ ಕೆಲ್ಸಕ್ಕೆ ಅಂತ ಹೊರಗಡೆ ಬಂದಿದ್ದೀನಿ. ಮಕ್ಕಳ ಹತ್ರ ಮಾತಾಡ.
ನಾನೊಂದು ಸ್ವಲ್ಪ ಹೇಳೋ
ಕೈ ಬಿಡಿ, ಆ ಕಡೆ ಬರಬೇಡಿ. ಒಂದ್ರಲ್ಲಿ ನಿನ್ನೆ ತೋರಿಸ್ತಿದ್ದೆ ನಮ್ಮ ಇವ್ರಿಗೆ ಹೇರ್ ಸ್ಟೈಲರ್ಗೆ, ನೋಡಿ.
ಇಲ್ವಲ್ಲ.
ಸರಿ, ನಕ್ಕೊಂಡು ನಗಿ ನಗಿ ನಗಿ.
ಸರಿ ಸರಿ, ಏನಂತ ಅದಿರ್ಲಿ, ಏನಂತ ಹೇಳು.
ಅದಿರ್ಲಿ, ಏನಂತ ಫೋನಲ್ಲೇ ಹೇಳು. ಕೊಡೋ ಇಲ್ಲಿ.
ಕೊಡ ಇಲ್ಲಿ,
ಹುಷಾರಾಗಿ ಹ್ಯಾಂಡಲ್ ಮಾಡು. ಯಾಕೆ ಆಕ್ಷನ್?
ಕೊಡ ಇಲ್ಲಿ.
ನನ್ನನ್ನೆಲ್ಲ ನೋಡೋದೇನಕ್ಕೋದೆ?
ಅಮ್ಮ ಆ ಕಡೆ ನೋಡಕ್ ಹೋದೆ.
ಹಂಗೆಲ್ಲ ನೀನು ಹಂಗೆಲ್ಲ ಲುಕ್ ಕೊಟ್ರೆ ಯಾರೋ ಇದಾರೆ ಅಂತ ಅರ್ಥ. ನಿನ್ ಪಾಡಿಗೆ ನೀನ್ ಇರ್ಬೇಕು. ಕೊಡು ಕೊಡು, ಆರಾಮಾಗಿ ಕೇಳು. ಕೊಡೋ ಇಲ್ಲಿ ಅಂತ ಅರ್ಜೆಂಟ್ ಮಾಡ್ಬೇಡ. ದೇವ್ ನೋಡ್ತಾ ಇರು, ಅವನ ನೋಡ್ತಾ ಇರು. ಆಕ್ಷನ್.
ಕೊಡ ಇಲ್ಲಿ. ಹಲೋ ಸುಶಾಲ್ ಅಣ್ಣ, ನಾನು ವಿಶಾಲ್
ವಿಶಾಲ್ ಅಣ್ಣ. ಅಯ್ಯೋ, ಎದುರುಗಡೆ ನಮ್ಮನ್ನೆಲ್ಲ ನೋಡ್ಬೇಡ. ಹಲೋ ವಿಶಾಲ್ ಅಣ್ಣ.
ಬ್ಯಾಡ್ ಬಾಯ್. ಅವತ್ತು ನಿಮ್ಮ ಬರ್ತಡೆಗೆ ಗಿಫ್ಟ್,
ಅವತ್ತು ಅಯ್ಯೋ ಅರ್ಜೆಂಟ್ ಮಾಡ್ಬೇಡ ಕಾಣೋ, ನಿನಗೆ ಡೈಲಾಗ್ ಗೊತ್ತು ಅಂತ ಗೊತ್ತು, ಎಕ್ಸ್ಪ್ರೆಷನ್ ಕೊಡು. ಅವತ್ತು ನಿಮ್ ಬರ್ತ್ಡೇಗೆ ಗಿಫ್ಟ್ ಕಳಿಸ್ಕೊಟ್ನಲ್ಲ.
ಅವತ್ತು ನಿಮ್ಮ ಬರ್ತಡೆಗೆ ಗಿಫ್ಟ್ ಕೊಟ್ಟು ಕಳ್ಸಿದ್ನಲ್ಲ.
ಫೋನಲ್ಲಿ ಇರೋದು ಫೋನಲ್ಲಿ ಮಾತಾಡ್ತಿದ್ದೀನಿ ಅಂತ ಗೊತ್ತಾಗ್ಬಾರ್ದು. ಎಲ್ಲ ಕಣ್ಣು ಹಿಂಗಿರ್ಬಾರ್ದು. ಮನ್ಸು ಫೋನು ಕಣ್ಣಲ್ಲಿ ಇರ್ಬೇಕು. ಇಲ್ಲಿ ಕಿವಿಲಿ ಕೇಳಿಸ್ಕೊತಿದ್ದೀನಿ ಅಂತ ಅನ್ಕೋ. ಅವತ್ತು ನಿಮ್ ಬರ್ತ್ಡೇಗೆ ಗಿಫ್ಟ್ ಕಳಿಸ್ಕೊಟ್ನಲ್ಲ.
ಅವತ್ತು ನಿಮ್ಮ ಬರ್ತಡೆಗೆ ಗಿಫ್ಟ್ ಕೊಟ್ಟು ಕಳ್ಸಿದ್ನಲ್ಲ.
ಹಾ, ನಿನ್ನ ಗಮನ ಫೋನಲ್ಲಿ ಇರ್ಬೇಕು ಅಂದ್ರೆ ಫೋನಲ್ಲಿ ಮಾತಾಡ್ತಿದ್ದಾರೆ ಅನ್ನೋ ತರ ಇರ್ಬೇಕು. ಅಲ್ಲೆಲ್ಲ ನೋಡಿದ್ರು ನಿನ್ನ ಗಮನ ಮಾತ್ರ ಹಿಂಗಿರ್ಬೇಕು. ಅವತ್ತು ನಿಮ್ಗೆ ಬರ್ತ್ಡೇ ಗಿಫ್ಟ್ ಕಳಿಸ್ಕೊಟ್ನಲ್ಲ.
ಅವತ್ತು ನಿಮ್ಮ ಬರ್ತಡೆಗೆ ಗಿಫ್ಟ್ ಕೊಟ್ಟು ಕಳ್ಸಿದ್ನಲ್ಲ.
ಹಾ, ಆ ತರ.
ರೆಡಿ.
ಓ, ಇಷ್ಟ ಬೇಗ ಬಂದ್ಬಿಟ್ರಾ? ಬ್ಯಾಡ್ ಬಾಯ್. ಅವತ್ತು ನಿಮ್ ಬರ್ತಡೆಗೆ ಗಿಫ್ಟ್ ಕೊಟ್ಟು ಕಳ್ಸಿದ್ನಲ್ಲ,
ಅದು ಅವತ್ತು ಅಂದಾಗ ಚೇಂಜಸ್. ಅವತ್ತು ನಿಮ್ ಬರ್ತಡೆಗೆ ಗಿಫ್ಟ್ ಕೊಟ್ಟು ಕಳ್ಸಿದ್ನಲ್ಲ, ಸ್ಮೈಲು.
ಅವತ್ತು ನಿಮ್ ಬರ್ತಡೆಗೆ ಗಿಫ್ಟ್ ಕೊಟ್ಟು. ಅಯ್ಯೋ, ಬೇಗ ಬರೋದು ಕೇಳು.
ಹಾ ನೋಡು, ಲೌಡ್ ಸ್ಪೀಕರ್ ಆನ್ ಮಾಡು, ಅವ್ರು ಏನ್ ಮಾತಾಡ್ತಾರೆ ಅಂತ ಗೊತ್ತಾಗುತ್ತೆ.
ನೋಡು, ಲೌಡ್ ಸ್ಪೀಕರ್ ಆನ್ ಮಾಡು, ಅವ್ರು ಏನ್ ಮಾತಾಡ್ತಾರೆ ಅಂತ ಗೊತ್ತಾಗುತ್ತೆ. ಮಾತಾಡ್ತಿದ್ದಾರೆ,
ನಿನಗೆ ಎಷ್ಟು ಅರ್ಜೆಂಟ್ ನೋಡು. ನಾನಿವಾಗ ಟೇಕ್ ಮಾಡ್ತಿದ್ದೀನಾ? ಅರ್ಜೆಂಟ್ ಮಾಡಬೇಡ, ನೀನು ಅರ್ಜೆಂಟ್ ಮಾಡಿದ್ರೆ ಹೋದೆ ಅಂತ ಅರ್ಥ.
ಅವ್ರು ಏನ್ ಮಾತಾಡ್ತಿದ್ದಾರೆ ಅಂತ ಗೊತ್ತಾಗುತ್ತೆ.
ಹಾ, ಏನಂತೆ
ಏನಂತೆ ಬರಲ್ವ,
ಅದು ಹಂಗಲ್ಲ, ಏನಂತೆ ಎಕ್ಸ್ಪ್ರೆಷನ್, ಏನಂತೆ ಬರಲ್ವಂತ?
ಏನಂತೆ ಬರಲ್ವಂತ,
ಹಾ, ಬೇಗ ಬರೋದು ಕೇಳೋ.
ಬೇಗ ಬರೋದು ಕೇಳು.
ಲೌಡ್ ಸ್ಪೀಕರ್ ಆನ್ ಮಾಡು, ಅವ್ರು ಏನ್ ಮಾತಾಡ್ತಿದಾರೆ ಅಂತ ಗೊತ್ತಾಗುತ್ತೆ.
ನೋಡು, ಲೌಡ್ ಸ್ಪೀಕರ್ ಆನ್ ಮಾಡು, ಅವ್ರು ಏನ್ ಮಾತಾಡ್ತಿದ್ದಾರೆ ಅಂತ ಗೊತ್ತಾಗುತ್ತೆ.
ಸ್ವಲ್ಪ ಜೋರ್ ಮಾತಾಡೋ. ಹೇಳು, ಏನಂತೆ?
ಏನಂತೆ ಬರಲ್ವಂತ,
ಬೇಗ ಬರೋದಕ್ಕೆ ಹೇಳೋ
ಬೇಗ ಬರೋದು ಕೇಳು. ನೋಡು, ಲೌಡ್ ಸ್ಪೀಕರ್ ಆನ್ ಮಾಡು, ಅವ್ರು ಏನ್ ಮಾತಾಡ್ತಿದ್ದಾರೆ ಅಂತ ಗೊತ್ತಾಗುತ್ತೆ.
ಅಂತ ಅನ್ಕೊಂಡು ಹಿಂಗಿರ್ಬೇಕು. ಮತ್ತೆ ಲೌಡ್ ಸ್ಪೀಕರ್ ಕಿವಿಗೆ ಇಡಬೇಡ, ಡಮ್ಮ ಅನ್ನತ್ತೆ ಕಿವಿ. ಹಿಂಗ್ ಇಟ್ಕೋ, ಹಿಂಗೆ ಹಿಂಗೆ ಮೇಲೆ ಹಿಂಗೆ ಇಟ್ಕೋಬೇಕು. ಏನಾ?
ಬರ ಓಕೆನಾ?
ಹಾ ಹೇಳು. ಸ್ವಲ್ಪ ಸುಮ್ಮನೆ ಇರೋ.
ಸ್ವಲ್ಪ ಸುಮ್ಮನೆ ಇರೋ,
ಫೋನ್ ಕರೆಕ್ಟಾಗಿ ಇಟ್ಕೊಳ್ಳಿ, ಹಾಲ್ ಕಂಟಿನ್ಯೂಟಿ ಹಿಂಗೆ ಇಟ್ಕೋ. ಹಾ ಈಗ ಹೇಳು, ಸ್ವಲ್ಪ ಸುಮ್ಮನೆ ಇರೋ,
ಸ್ವಲ್ಪ ಸುಮ್ಮನೆ ಇರೋ. ವಿಡಿಯೋ ಕಾಲ್ ಮಾಡ್ತಾರಂತೆ, ಬರಕ್ ಆಗಲ್ವಂತೆ.
ಓಕೆನಾ?
ಓಕೆನಾ?
ಹಾ ಹೇಳ್ಕೊ ಹೇಳ್ಕೊ ಹೇಳ್ಕೊ.
ಸ್ವಲ್ಪ ಸುಮ್ಮನೆ ಇರೋ, ಬರೋದಾಗ ಆಗಲ್ವಂತೆ,
ಬರೋದಕ್ಕಾಗಲ್ವಂತೆ.
ಬರೋದಾಗ ಆಗಲ್ವಂತೆ, ವಿಡಿಯೋ ಕಾಲ್ ಮಾಡ್ತಾರಂತೆ. ಓಕೆನಾ?
ಹಾ ಎಂದವನ,
ಹಾಳು ಎಂತನ ಎಂತವನ ಹಾಳು
ಎಂದವನ ಹೇಳ್ಕೊ ಅದನ್ನ. ಎಂದವನ ಅಂತ ಒಂದು 3 ಸರಿ ಹೇಳ್ಕೊ.
ಎಂದವನ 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 ಎಂದವನ.
ನಾಳೆ ಎಂದವನ
ನಾಳೆ ಎಂದವನ ಬಾಳು
ಬಾಳು, ಬಿಡು ಅದು ಕೈ, ಹಾಳು ಅಂತ ಗಾದೆನೇ ಇದೆ.
ಹಾಳು ಅಂತ ಗಾದೆನೇ ಇದೆ.
ಹಾ ಅಷ್ಟು ಮಾತ್ರ. ಹಿಂಗಾಗ್ಬಾರ್ದು ಫೋನು ಲೌಡ್ ಸ್ಪೀಕರ್ ಹಿಂಗೆ. ನಾಳೆ ಎಂದವನ ಬಾಳು, ಮೇಲುಗಡೆ ನೋಡ್ಬೋದು. ನಾಳೆ ಎಂದವನ ಬಾಳು ಹಾಳು ಅಂತ ಗಾದೆನೇ ಇದೆ.
ನಾಳೆಯಿಂದನ ಬಾಳು ಎಂದವನ ಬಾಳು ಹಾಳು ಅಂತ ಗಾದೆನೇ ಇದೆ.
ಎಂದವನ ಅಂತ. ಹಾ ಹೇಳು.
ನಾಳೆಯಿಂದನ ಎಂದವನ ಬಾಳು.
ಎಂದವನ ಕಾಣೋ.
ಅದಕ್ಕೆ ನಾವು ಡೈರೆಕ್ಟ್ ಆಗಿ ಸಿಗಿ ಅಂತ ಹೇಳಿದ್ದು.
ಆಮೇಲೆ ಡಿಲೀಟ್ ಮಾಡ್ಬೇಕು.
ಆಮೇಲೆ ಡಿಲೀಟ್ ಮಾಡ್ಬೇಕು,
ಹಾ ಅದನ್ನ ಯಾರಿಗೂ ತೋರಿಸ್ಬಾರ್ದು
ಅದನ್ನ ಯಾರಿಗೂ ತೋರಿಸ್ಬಾರ್ದು.
ಅಣ್ಣ, ಅದನ್ನ ಯಾರಿಗೂ ತೋರಿಸ್ಬಾರ್ದು.
ಅಣ್ಣ, ಅದನ್ನ ಯಾರಿಗೂ ತೋರಿಸ್ಬಾರ್ದು.
ಇಟ್ಕೊಳ್ಳೋ ಇಟ್ಕೊಳ್ಳೋ. ಹಾ ಅಣ್ಣ, ಅದನ್ನ ಯಾರಿಗೂ ತೋರಿಸ್ಬಾರ್ದು.
ಅಣ್ಣ, ಅದನ್ನ ಯಾರಿಗೂ ತೋರಿಸ್ಬಾರ್ದು.
ಹಾ, ಇಲ್ಲಿ ಇಲ್ಲಿ ಹಿಂಗೆಲ್ಲ ಕೈ ಬೇಡ, ಫೋನಲ್ಲಿ ಮಾತ್ರ.
ಅಣ್ಣ, ಅದನ್ನ ಯಾರಿಗೂ ತೋರಿಸ್ಬಾರ್ದು.
ಅದಕ್ಕೆ ನೀವು ಡೈರೆಕ್ಟ್ ಆಗಿ ಸಿಗಿ ಅಂತ ಹೇಳಿದ್ದು.
ಅದಕ್ಕೆ ನಿಮ್ಗೆ ಡೈರೆಕ್ಟ್ ಆಗಿ ಸಿಗಿ ಅಂತ ಹೇಳಿದ್ದು.
ಫೋನಲ್ಲಿ ಮಾತಾಡಿದ್ಮೇಲೆ ಡಿಲೀಟ್ ಮಾಡ್ಬೇಕು.
ಫೋನಲ್ಲಿ ಮಾತಾಡಿದ್ಮೇಲೆ ಡಿಲೀಟ್ ಮಾಡ್ಬೇಕು.
ಹಾ ಅಣ್ಣ, ಫಸ್ಟ್ ಬಿಹಾಲ್ ನಿಂದು.
ಅಣ್ಣ, ಬೇಗ ವಿಡಿಯೋ ಕಾಲ್ ಮಾಡು.
ಆದ್ರೆ ಅದನ್ನ ಸೇವ್ ಮಾಡ್ಕೋಬಾರ್ದು.
ಆದ್ರೆ ಅದನ್ನ ಸೇವ್ ಮಾಡ್ಕೋಬಾರ್ದು.
ಅಣ್ಣ, ಅದನ್ನ ಯಾರಿಗೂ ತೋರಿಸ್ಬಾರ್ದು.
ಅಣ್ಣ, ಅದನ್ನ ಯಾರಿಗೂ ತೋರಿಸ್ಬಾರ್ದು.
ಅವನು ಮಾತಾಡಿದ ತಕ್ಷಣ ಮುಖ ಹತ್ರ ತಗೊಂಡೋಗೋ ಫೋನು.
ಅಣ್ಣ, ಅದನ್ನ ಯಾರಿಗೂ ತೋರಿಸ್ಬಾರ್ದು.
ಅದಕ್ಕೆ ಇಲ್ಲಿಗೆ ಬನ್ನಿ ಅಂತ ಹೇಳಿದ್ದು.
ಅದಕ್ಕೆ ಇಲ್ಲಿ ಡೈರೆಕ್ಟ್ ಆಗಿ ಬನ್ನಿ ಅಂತ ಹೇಳ್ತಾ ಇದ್ರು.
ಬನ್ನಿ ಅಂತ ಹೇಳಿದ್ದು ಕರೆಕ್ಟ್.
ಇಲ್ಲಿ ಡೈರೆಕ್ಟ್ ಆಗಿ ಬರಕ್ ಹೇಳಿದ್ದು.
ರೆಡಿ ರೆಡಿ ರೆಡಿ, ಬಾ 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 ಬಾ, ಎಲ್ಲ ಏನಿಲ್ಲ, ರೆಡಿ.
ಅದನ್ನ
ಅದನ್ನ ಸೇವ್ ಮಾಡ್ಕೋಬಾರ್ದು. ರೆಡಿ. ಆದ್ರೆ
ಮಾತಾಡಿದ ತಕ್ಷಣ ಡಿಲೀಟ್ ಮಾಡ್ಬೇಕು.
ರೆಡಿ ಕಣೋ. ಯಾಕೋ ಯಾಕೋ ದೇವ್, ಬರಲ್ಲ ಅಂದ್ರೆ ಬರಲ್ಲ ಅಂತ ಹೇಳು, ಬರತ್ತಾ ಇಲ್ವಾ? ಹಾ, ಅರ್ಜೆಂಟ್ ಅರ್ಜೆಂಟ್ ಮಾಡ್ಬೇಡ, ಬಲೇ ಅರ್ಜೆಂಟ್ ಮಾಡ್ತೀಯ. ಆರಾಮಾಗಿ ಮಾತಾಡು. ಆಕ್ಷನ್.
ಅಣ್ಣ ಬೇಗ ವಿಡಿಯೋ ಕಾಲ್ ಮಾಡು. ಅದನ್ನ
ಸೇವ್ ಮಾಡ್ಕೋಬಾರ್ದು.
ಸೇವ್ ಮಾಡು.
ಆಕ್ಷನ್.
ಅಣ್ಣ, ಬೇಗ ವಿಡಿಯೋ ಕಾಲ್ ಮಾಡು. ಅದನ್ನ ಯಾರು ಸೇವ್ ಮಾಡ್ಕೋ.
ಯಾರಿಗುಂತ ಅಣ್ಣ, ಮೊದ್ಲೇ ಹೆದ್ರಿದ್ದೀವಿ,
ಅಣ್ಣ, ಮೊದ್ಲೇ ಎದುರ್ತೀವಿ,
ಹೆದರಿದ್ದೀವಿ, ಹೆದರಿದ್ದೀವಿ.
ಎದ್ರಿದ್ದವಿ.